ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಒಂದು ಕಡೆ ಜಗತ್ತು ನಾಶ ಆಗ್ತಾ ಇರುತ್ತೆ, ಇನ್ನೊಂದು ಕಡೆ ನಾಶ ಆಗದಿರೋಂತಹ ಪರಬ್ರಹ್ಮ ಸ್ವರೂಪಿಣಿ ಇದ್ದಾರೆ. ಅಂದರೆ ಜಗತ್ತು ಮಿಥ್ಯ, ಬ್ರಹ್ಮನೇ ಸತ್ಯ ಅನ್ನೋ ಅರ್ಥ ನಾವು ತಿಳ್ಕೊಳ್ಬೇಕಾಗಿರುವಂಥದ್ದು. ಕ್ಷರ ಮತ್ತು ಅಕ್ಷರ, ನಾಶ ಆಗೋದು ನಾಶ ಆಗದೆ ಇರೋದು, ಇದೆರಡರ ಮಧ್ಯೆನೂ ನಾವಿದ್ದೀವಿ. ನಾವೆಲ್ಲ ನಾಶ ಆಗ್ತೀವಿ, ಆದರೆ ಪರಮಾತ್ಮ ಸತ್ಯ ಆಗಿರ್ತಾನೆ. ಹಾಗಾದರೆ ನಾವು ಯಾವ ರೀತಿ ನಮ್ಮ ಜೀವನನ ಮಾಡ್ಕೊಳ್ಬೇಕು? ನಾವೆಲ್ಲ ಮಿಥ್ಯ, ಇರುವಷ್ಟು ದಿವಸ ಅಷ್ಟೇ ಒದ್ದಾಡಬೇಕು. ನೋವು, ನಲಿವು, ಕಷ್ಟ, ಸುಖ, ದುಃಖ ಎಲ್ಲವೂ ಬರ್ತಾ ಇರುತ್ತೆ. ಯಾವ ರೀತಿ ನಾವು ತಗೊಳ್ಬೇಕು ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಯಾವುದು ಶಾಶ್ವತ ಅಲ್ಲ. ಯಾಕಂದರೆ ಈಗ ಬೆಳಗ್ಗೆ ಆಯಿತು ಅಂದರೆ ಮತ್ತು ರಾತ್ರಿ ಬಂದೇ ಬರುತ್ತೆ. ಈಗ ನೋವಾಯಿತು ಅಂತಂದರೆ ನಾ ಆಮೇಲೆ ಸುಖ ಬಂದೇ ಬರ್ತಾ ಇರುತ್ತೆ. ಸೊ ನಾವು ಹೇಳಬೇಕು, ಈಗ ನನಗೆ ಅನ್ನಿಸ್ತಾ ಇದೆ, ನೋವಾಗ್ತಾ ಇದೆ, ಬೇಜಾರಾಗ್ತಾ ಇದೆ, ಕೋಪ ಬರ್ತಾ ಇದೆ, ಆದರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಾನು ಸರಿ ಹೋಗ್ತೀನಿ, ನಾನು ಚೆನ್ನಾಗಿರ್ತೀನಿ ಅಂದಮೇಲೆ ನಾನು ಯಾಕೆ ಕೋಪ ಮಾಡ್ಕೊಳ್ಬೇಕು, ನೋವು ಯಾಕೆ ಪಟ್ಕೊಳ್ಬೇಕು? ಇದು ಆಗಿರೋದು ಸತ್ಯ. ಇದಕ್ಕೆ ಪರಿಹಾರ ಹುಡುಕ್ಬೇಕೇ ಹೊರತು ನೋವು ಪಟ್ಕೊಳ್ಳೋದು, ಕೋಪ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು, ಇನ್ನೇನೋ ಆಗ್ಬಿಡಬೇಕು ಅಂತ ಅಂದ್ಕೊಳ್ಳೋದು ಅದೆಲ್ಲ ತಪ್ಪಾಗುತ್ತೆ. ಯಾವುದು ಶಾಶ್ವತ ಅಲ್ಲ. ಒಂದು ಸ್ವಲ್ಪ ಹೊತ್ತಿಗೆ ಸುಖ ಶಾಶ್ವತ ಅನ್ನಿಸ್ಬಿಡುತ್ತೆ, ಒಂದು ಸ್ವಲ್ಪ ಹೊತ್ತಿಗೆ ದುಃಖ ಶಾಶ್ವತ ಅಂತ ಅನ್ನಿಸ್ಬಿಡುತ್ತೆ. ಶಾಶ್ವತ ಅನ್ನೋದು ಯಾವುದಿದೆ ಇಲ್ಲಿ? ಯಾವುದೂ ಇಲ್ಲ, ಎಲ್ಲ ಕ್ಷಣಿಕ ಅಷ್ಟೇ. ಆದರೆ ಭಗವಂತ ಮಾತ್ರ ಕ್ಷಣಿಕ ಅಲ್ಲ, ಅವರು ಯಾವಾಗಲೂ ಇರ್ತಕ್ಕಂಥವ್ರು, ಅವರೇ ಶಾಶ್ವತ. ಹಾಗಾಗಿ ಭಗವಂತನ ಜಪವನ್ನು, ನಾಮವನ್ನು ತಗೊಂಡು ನಾವು ಲೀನ ಆಗಿದ್ರೆ ನಮಗೆ ಸುಖ ಅನ್ನೋದು ಯಾವಾಗಲೂ ಇದ್ದೇ ಇರುತ್ತೆ. ಎಲ್ಲದನ್ನು ನಾವು ಪರಿಹರಿಸ್ಕೊಳ್ಳುವಂಥ ಒಂದು ಶಕ್ತಿ ನಮಗೆ ಬರ್ತಾ ಇರುತ್ತೆ. ಅಂಥ ನಿಟ್ಟಿನಲ್ಲಿ ನಾವು ಕರೆಕ್ಟಾಗಿ ಯೋಚನೆ ಮಾಡಬೇಕು, ಅದನ್ನು ಅಳವಡಿಸ್ಕೊಳ್ಬೇಕು, ಆ ಮಾರ್ಗದಲ್ಲಿ ನಾವು ನಡಿಬೇಕು. ಭಯ ಆಗುತ್ತೆ, ಕೋಪ ಬರ್ತಾ ಇದೆ, ಬೇಜಾರಾಗ್ತಾ ಇದೆ ಅಂತೇಳಿ ಅದೇ ದೊಡ್ಡದು ನಮಗೆ ಅಂತೇಳಿ ಜೀವನದಲ್ಲಿ ಅದನ್ನೇ ತೊಗೊಂಡು ಕೂತ್ಕೊಳ್ಬಾರ್ದು. ಯಾವತ್ತೂ ಅಷ್ಟೇ, ಯಾವುದೋ ಒಂದು ಸಂಗತಿ ನಡೀತಾ ಇದೆ, ಆದರೆ ಅದು ಕ್ಷಣಿಕ. ಹಾಗಾಗಿ ನಾವು ಹಿಗ್ಗೋದು ಬೇಡ, ಕುಗ್ಗೋದು ಬೇಡ, ಎರಡನ್ನು ಸಮ ಪ್ರಮಾಣದಲ್ಲಿ ತಗೊಳ್ಳೋಣ. ಯಾವುದಕ್ಕೆ ನಾವು ಅತಿಯಾದ ಒಂದು ಮಹತ್ವವನ್ನು ಕೊಡ್ತೀವೋ ಅದು ನಮ್ಮದಾಗ್ಬಿಡುತ್ತೆ. ಯಾವುದೂ ಶಾಶ್ವತ ಅಲ್ಲ ಅನ್ನೋ ಒಂದು ಮನಸ್ಥಿತಿನಲ್ಲಿ ನಾವು ಆ ಕ್ಷಣಕ್ಕೆ ಸರಿ ಮಾಡ್ಕೊಳ್ಬೇಕು. ನಾವು ಅಡುಗೆ ಮಾಡ್ತಾಯಿದ್ರೆ ಇದು ಉಪ್ಪು ಖಾರ ಇಲ್ಲ ಅಂತ ಮನೇಲಿ ಯಾರೋ ಒಬ್ಬರು ದೊಡ್ಡವರು ಬೈತಾರೆ, ಆದರೆ ಅದು ಕ್ಷಣಿಕ ಅಷ್ಟೇ, ಸರಿ ಮಾಡ್ಕೊಂಡ್ರೆ ಆಯಿತು. ಅದಕ್ಕೆ ಬೇಜಾರು ಯಾಕೆ ಮಾಡ್ಕೊಳ್ಳೋದು? ಬೈದಿದ್ದು ಕ್ಷಣಿಕ, ಸರಿ ಮಾಡ್ಕೊಂಬಿಟ್ರೆ ಸುಖ. ಬೈದಿದ್ದನ್ನೇ ದೊಡ್ಡದು ಮಾಡಿಕೊಂಡು ಬೇಜಾರು ಮಾಡಿಕೊಂಡು ಅದನ್ನೇ ರಾದ್ಧಾಂತ ಮಾಡಿಕೊಂಡು ಮನೆ ಬಿಟ್ಟು ಹೋಗೋದಾಗಲಿ, ಅವ್ರಿಗೆ ನಾವು ನೋವು ಕೊಡೋದಾಗಲಿ, ಹಠ ಮಾಡೋದಾಗಲಿ, ಕೋಪ ತರಿಸೋಂಥ ಮಾತುಗಳು, ಕೆಟ್ಟ ಭಾಷೆಯನ್ನು ಬಳಸ್ತಾ ಇದ್ದರೆ ಅದು ದೊಡ್ಡದಾಗಿ ಬೆಳ್ಕೊಂತು. ಸರಿ ಮಾಡ್ಕೊಳ್ತೀವಿ ಅಂತ ಒಂದು ಕ್ಷಣದಲ್ಲಿ ನಾವು ಹೇಳಿಬಿಟ್ಟಿದ್ದಿದ್ರೆ, ಅಥವಾ ನಾವೇ ಸರಿ ಹೋಗ್ತೀವಿ ಅಂದ್ಕೊಂಡ್ಬಿಟ್ಟಿದ್ದಿದ್ರೆ ಈ ರಾದ್ಧಾಂತ ಇರ್ತಾ ಇರಲಿಲ್ಲ.
ಚಿಕ್ಕ ಚಿಕ್ಕ ವಿಷಯಗಳಿಗೆಲ್ಲ ನಾವು ಮನೆಯಲ್ಲಿ ನೊಂದುಕೊಂಡು ಬೇಜಾರು ಮಾಡಿಕೊಂಡು ದೊಡ್ಡವ್ರ ಮುಂದೆ ಆರ್ಗ್ಯೂ ಮಾಡಿಕೊಂಡು ಆ ಸಂಸಾರದಲ್ಲಿ ಜಗಳಗಳು ಬಂದು ಅದನ್ನು ಒಡೆಯುವಂಥ ಕೆಲಸ ಮಾಡ್ತಾ ಇರ್ತೀವಿ. ನಮಗೆ ನೋವಾದಾಗ, ಅಳು ಬಂದಾಗ ನಮಗೆ ನಾವೇ ಸರಿ ಮಾಡ್ಕೊಳ್ಬೇಕು. ಯಾರೋ ಬಂದು ನಮ್ಮನ್ನು ಸರಿ ಮಾಡ್ತಾರೆ ಅಂತ ಕಾಯ್ಕೊಂಡು ಕೂತ್ಕೊಬಾರ್ದು. ಯಾವ ರೀತಿ ಸರಿ ಮಾಡ್ಕೊಳ್ಬೇಕು? ಓಕೆ, ಈಗ ನಡೀತಾ ಇರೋವಂಥದ್ದು ಸತ್ಯ, ಇದಕ್ಕೆ ಪರಿಹಾರ ನಾನೇ ಹುಡುಕ್ಬೇಕು, ಶಾಂತಿಯುತೆಯಿಂದ ಇರಬೇಕು, ಸರಿಯಾದ ಮಾರ್ಗವನ್ನು ಹುಡುಕಬೇಕು. ಇದನ್ನು ನೋವು ಪಟ್ಕೊಂಡು ಕುತ್ಕೊಂಡಿದ್ರೆ ಅಶಾಂತಿಯಿಂದ ನಾನೇ ತೊಳ್ಳಾಡ್ತೀನಿ, ಕೋಪ ಬರ್ತಾ ಇರುತ್ತೆ, ದ್ವೇಷ ಆಗ್ತಾ ಇರುತ್ತೆ, ನಿದ್ದೆ ಬರೋದಿಲ್ಲ, ಅಥವಾ ಇನ್ನೇನೋ ಮನಸ್ಸಿಗೆ ಘಾಸಿ ಆಗ್ತಾ ಇರುತ್ತೆ. ಹಾಗಾಗಿ ನಾವೇನು ಮಾಡಬೇಕು? ನಮ್ಮ ಎಲ್ಲ ತೊಂದರೆಗಳಿಗೆ ನಾವೇ ಪರಿಹಾರ ಹುಡುಕೊಂಡು ನಮ್ಮನ್ನು ನಾವೇ ಸಮಾಧಾನ ಮಾಡ್ಕೊಳ್ಬೇಕು ಅಂಥ ಮನಸ್ಥಿತಿ ನಮ್ಮಲ್ಲಿದೆ. ಕೂತು ಸಮಾಧಾನವಾಗಿ ಒಂದು ಲೋಟ ನೀರು ಕುಡಿದು ಸಮಾಧಾನವಾಗಿ ಯೋಚನೆ ಮಾಡಿದ್ರೆ ಅದನ್ನು ಅಲ್ಲಿಗೆ ಬಿಟ್ಟು ಮುಂದೆ ಕೆಲಸಗಳನ್ನ ನಾವು ನೋಡಬೇಕು. ಇಲ್ಲಾಂದರೆ ಕೆಲಸಗಳೆಲ್ಲ ನಿಂತೋಗ್ಬಿಡುತ್ತೆ. ಮನೇಲಿ ಯಾರೂ ಆರಾಮಾಗಿರೋಕ್ಕಾಗೋದಿಲ್ಲ, ಸಂಭ್ರಮ ಅನ್ನೋದು ಹೊರಟೋಗುತ್ತೆ. ಪ್ರತಿದಿನ ಬೇಜಾರು ನೋವಲ್ಲೇ ಕಳೀತಾ ಇರ್ತೀವಿ. ಆಗಬೇಕಾಗಿರೋ ಕೆಲಸ ಆಗೋದಿಲ್ಲ, ಎಲ್ಲ ನಿಂತೋಗುತ್ತೆ. ಆಗ ನಮ್ಗೆ ಲಾಸ್ ಆಗೋದು ಸಹಜನೇ. ಕೋಪದಲ್ಲಿ ಮನಸ್ಸಲ್ಲೂ ಬೇಜಾರು ಮಾಡ್ಕೊತೀವಿ, ಬೈಕೊತಾ ಇರ್ತೀವಿ, ಬಾಯಲ್ಲೂ ಬೈತಾ ಇರ್ತೀವಿ, ಮಾತಿಂದನೂ ಬೈತಾ ಇರ್ತೀವಿ. ಸೊ ಹಾಗಾದರೆ ನಮಗೆ ಶತ್ರುತ್ವ ಎಲ್ಲಿಂದ ಬಂತು? ನಮ್ಮ ಒಳಗಡೆಯಿಂದ ಬಂತು. ಅಂದಮೇಲೆ ಶತ್ರುತ್ವ ಎಲ್ಲಿಂದ? ಭಗವಂತನ ಆರಾಧನೆಯನ್ನು ಮಾಡ್ತಿರ್ತೀವಿ, ಭಗವಂತನ ಮೇಲೂ ಕೋಪ ಬಂದ್ಬಿಡುತ್ತೆ ನಮಗೆ, ಅವನು ನಮಗೆ ಶತ್ರು ಆಗಿ ಕಾಣಿಸ್ಬಿಡ್ತಾನೆ. ಎಷ್ಟೋ ಜನ ತೊಂದರೆಯಿಂದ ಒದ್ದಾಡ್ತಾ ಇರ್ತಾರೆ, ನಮಗೇನೂ ಆಗ್ತಾಯಿಲ್ಲ ಕೆಲಸಗಳು ಅನ್ಕೊತಾ ಇರ್ತಾರೆ. ಅದಕ್ಕೆಲ್ಲ ಕಾರಣ ಏನು? ಏನೇ ಮಾಡಿದ್ರೂ ಅಭಿವೃದ್ಧಿ ಆಗ್ತಾ ಇರೋದಿಲ್ಲ. ಮನೆಯಲ್ಲಿ ಎಷ್ಟು ಸುಖವಾಗಿರಬೇಕು ಅಂತಂದರೂ ಇರೋಕ್ಕಾಗ್ತಾ ಇರೋದಿಲ್ಲ. ನೆಮ್ಮದಿ ಇರಬೇಕು ಅಂತ ಇರ್ತಾರೆ, ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ, ವ್ರತಗಳನ್ನು ಮಾಡ್ತಾರೆ, ದೇವಸ್ಥಾನಗಳಿಗೆ ಭೇಟಿ ಕೊಡ್ತಾರೆ, ಆದರೆ ಅದಕ್ಕೆ ಪರಿಹಾರ ಅನ್ನೋದು ಇರೋದಿಲ್ಲ. ತುಂಬ ಒದ್ದಾಡ್ತಾ ಇರ್ತಾರೆ, ತುಂಬ ಮನಸ್ತಾಪಗಳು ಬರ್ತಾ ಇರುತ್ತೆ. ಇದಕ್ಕೆ ಕಾರಣ ಏನು? ದೈವ ಗ್ರಹಗಳೇ ನಮಗೆ ಶತ್ರು ಆಗಿಬಿಟ್ಟಿರ್ತಾರೆ. ಯಾತಕ್ಕೆ ಆ ರೀತಿ ಆಗ್ತಾ ಇರ್ತಾರೆ? ದೇವತೆಗಳೇ ನಮಗೆ ಶತ್ರು ರೂಪದಲ್ಲಿ ಕಾಣಿಸ್ತಾ ಇರ್ತಾರೆ. ಅಯ್ಯೋ ದೇವರೇ ಇಲ್ಲ, ಎಷ್ಟು ಪೂಜೆ ಮಾಡಿದ್ರು ಏನಂತೆ, ಪೂಜೆನೇ ಮಾಡೋದು ಬೇಡ, ಸ್ನಾನ ಮಾಡೋದು ಬೇಡ, ಯಾವ ದೇವಸ್ಥಾನಕ್ಕೂ ಭೇಟಿ ಮಾಡೋದು ಬೇಡ, ಎಷ್ಟು ಮಾಡಿದ್ರೆ ಏನು, ದೇವ್ರ ಮೇಲೇ ಸಿಟ್ಟು ಬರುತ್ತೆ. ಆಗ ದೇವರೇ ನಮಗೆ ಶತ್ರು ಆಗಿ ಕಾಣಿಸ್ಬಿಡ್ತಾರೆ. ಜಾತಕದ ಮೇಲೆ ನಂಬಿಕೆ ಬರೋದಿಲ್ಲ, ಗ್ರಹಗಳ ಮೇಲೆ ನಂಬಿಕೆ ಬರೋದಿಲ್ಲ. ಏನಿದ್ರೆ ಏನಂತೆ, ಹಣೆ ಬರದಲ್ಲಿ ಇದ್ದಂಗೆ ಆಗಲಿ, ಯಾವುದೂ ಸರಿ ಇಲ್ಲ, ಯಾವ ಪರಿಹಾರನೂ ಬೇಡ ಅಂತ ಸಿಟ್ಟಲ್ಲಿ ಮಾತಾಡ್ತಾ ಇರ್ತೀವಿ. ಗ್ರಹಗತಿನೇ ನಮಗೆ ಶತ್ರು ಆಗಿ ಕಾಣಿಸ್ಬಿಡುತ್ತೆ. ಅಂದರೆ ಇಲ್ಲಿ ದೇವರು ಗ್ರಹಗಳು ನಮಗೆ ಶತ್ರುವಾಗಲಿ ಕಾಣ್ತಾರೆ. ಒಂದೊಂದು ಸಲ ಆಚೆ ಹೋದರೆ ಪ್ರಾಣಿಗಳು ಶತ್ರುಗಳಾಗಿಬಿಡ್ತವೆ, ನಮಗೆ ಅಟ್ಟಿಸ್ಕೊಂಡು ಬರ್ತವೆ.
ಶತ್ರುತ್ವ ಅವ್ರುಗಳಿಗೆ, ಆ ಪ್ರಾಣಿಗಳಿಗೂ ಕಂಡ್ರೆ ಶತ್ರುತ್ವ ನಮಗೆ, ಅವುಗಳ ಮೇಲೂ ಕೋಪ ಬರ್ತಾ ಇರುತ್ತೆ. ಈ ರೀತಿ ಎಲ್ಲ ಥರದ ಶತ್ರುತ್ವ ನಮ್ಮನ್ನು ಕಾಡ್ತಾ ಇರುತ್ತೆ. ಈ ತೊಂದರೆ ಆಗೋದಕ್ಕೆ, ನಮಗೆ ಸಮಸ್ಯೆಗಳು ಬರೋದಕ್ಕೆ, ಏನು ಆದರೂ ನಮಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಮುಂದೆ ಹೋಗೋಕ್ಕೆ ಆಗ್ತಾ ಇಲ್ಲ, ಯಾತಕ್ಕೆ ಈ ಥರ ಆಗ್ತಾ ಇದೆ ಅಂತ ನಾವು ಪ್ರಶ್ನೆ ಕೇಳಿಕೊಂಡ್ರೆ ನಮಗೆ ಶತ್ರುತ್ವ ಕಾಡ್ತಾ ಇರುತ್ತೆ. ಈ ರೀತಿ ಶತ್ರುತ್ವ ಅಲ್ಲದೆ ಇನ್ನೂ ಬೇರೆ ಬೇರೆ ಥರ ರೀತಿಯ ಶತ್ರುಗಳ ಕಾಟ ನಮಗಿರುತ್ತೆ. ಯಾವ ಶತ್ರುಗಳ ಕಾಟ ನಮಗಿರುತ್ತೆ? ನಮ್ಮದೇ ಒಳ ಅಂತರಂಗದಲ್ಲಿ ಶತ್ರುತ್ವ ಅನ್ನೋದಿರುತ್ತೆ. ಆಂತರಿಕ ಶತ್ರು ಅಂತ ಹೇಳ್ತೀವಿ ನಾವು. ನಾವು ಬೆಳೆಯೋದಕ್ಕೆ ನಾವೇ ಶತ್ರು ಆಗಿಬಿಟ್ಟಿರ್ತೀವಿ. ನಾವು ಯಾವಾಗಲೂ ಅಂದ್ಕೊತಾ ಇರ್ತೀವಿ, ಕೋಪ ಬಂದಾಗ, ಬೇಜಾರಾದಾಗ ಮನಸ್ಸಿನಲ್ಲೇ ಬೈಕೊಳ್ತಾ ಇರ್ತೀವಿ, ದ್ವೇಷ ಮಾಡ್ತೀವಿ, ಅಸೂಯೆ ಪಡ್ತಾ ಇರ್ತೀವಿ, ಹೊಟ್ಟೆ ಕಿಚ್ಚು ಪಡ್ತಾ ಇರ್ತೀವಿ, ಪ್ರತೀಕಾರ ತೀರಿಸ್ಕೊಳ್ತಾ ಇರ್ತೀವಿ, ನಮಗೆ ನಾವೇ ಶಾಪ ಹಾಕ್ಕೊಳ್ತಾ ಇರ್ತೀವಿ. ನಾನು ಇರಲ್ಲ, ನಾನು ಹೋಗ್ಬಿಡ್ತೀನಿ, ನಾನು ಮಾತಾಡೋದಿಲ್ಲ, ನಾನು ಅಡುಗೆ ಮಾಡೋದಿಲ್ಲ, ಅವನು ಕಂಡ್ರೆ ನಂಗೆ ಆಗೋದಿಲ್ಲ ಅಂತ ಒಳಗಡೆನೇ ನಾವು ದ್ವೇಷದ ಕಿಡಿಯನ್ನು ಹೊತ್ತಿಸ್ಕೊಳ್ತಾ ಇರ್ತೀವಿ. ಅಂತರಂಗ ಶತ್ರುಗಳು ಅಂತ ಹೇಳ್ತೀವಿ ನಾವಿದನ್ನು. ನಮಗೆ ನಾವೇ ಶತ್ರು ಆಗಿಬಿಟ್ಟಿರ್ತೀವಿ. ನಮ್ಮ ಯೋಚನೆಗಳು, ನಮ್ಮ ಮಾನಸಿಕ ಸ್ಥಿತಿ ಇದೇ ನಮಗೆ ಶತ್ರು ಆಗಿ ಕಾಡ್ತಾ ಇರುತ್ತೆ. ನಮ್ಮ ಬುದ್ಧಿ ಮನಸ್ಸು ಸ್ಥೀಮಿತದಲ್ಲಿ ಇಲ್ಲದೆ ಇರೋದ್ರಿಂದ ಅವೇ ನಮಗೆ ಶತ್ರುಗಳಾಗ್ಬಿಡ್ತವೆ. ತುಂಬ ಚೆನ್ನಾಗಿ ಯೋಚನೆ ಮಾಡಿ ನೋಡಿ, ನಮಗೆ ಕೋಪ ಬಂದಾಗ ನಾವು ಮನುಷ್ಯರಾಗೇ ಇರೋದಿಲ್ಲ. ನಮಗಾದರೂ ಬೈಕೊತೀವಿ ಅಥವಾ ಬೇರೆಯವ್ರಿಗಾದರೂ ಬೈತಾ ಇರ್ತೀವಿ. ಒಳಗಡೆ ನಾವು ಬೈಕೊತಾ ಇರ್ತೀವಿ. ಆ ಒಳಗಡೆ ಬೈಕೊಂಡಿದ್ದೇ ಅವ್ರಿಗೆ ಶಾಪವಾಗಿ ಪರಿಣಾಮ ಬೀರಿರುತ್ತೆ. ಹೊರಗಡೆ ನಾವು ಪೂಜೆ ಪುನಸ್ಕಾರಗಳನ್ನ ಮಾಡ್ತಾ ಇರ್ತೀವಿ, ಆದರೆ ಒಳಗಡೆ ಅಷ್ಟು ಕೆಟ್ಟದಾಗಿ ಬೈದು ಬಿಟ್ಟಿರ್ತೀವಿ, ಅದು ಕ್ಷಣಿಕ ಆಗಿಬಿಟ್ಟಿರುತ್ತೆ, ಆ ಕೆಲಸ ಕೆಟ್ಟದಾಗ್ಬಿಟ್ಟಿರುತ್ತೆ. ಈ ರೀತಿ ನಮಗೆ ನಾವೇ ದ್ವೇಷ ಬೆಳೆಸ್ಕೊಂಡು ನಮಗೆ ನಾವೇ ಶತ್ರುಗಳಾಗ್ಬಿಟ್ಟು ನಾವು ಇನ್ನೆಲ್ಲಿ ಶತ್ರುತ್ವನ ಹೊರಗಡೆ ಎಲ್ಲಿ ಹುಡ್ಕೋಕ್ಕಾಗುತ್ತೆ, ಪರಿಹಾರ ಎಲ್ಲಿ ಹುಡ್ಕೋಕ್ಕಾಗುತ್ತೆ? ಇದು ಆಂತರಿಕ ಶತ್ರುತ್ವ, ನಮಗೆ ನಾವೇ ಮೋಸ ಮಾಡ್ಕೊಳ್ಳೋಂಥದ್ದು, ಹೊರಗಡೆ ಯಾರು ಇರದೇ ಇರ್ತಂಥದ್ದು. ಫಸ್ಟು ಶತ್ರುತ್ವ ಅನ್ನೋದು ನಮ್ಮ ಒಳಗಡೆ ಬರ್ತಕ್ಕಂಥದ್ದು. ಇನ್ನು ಎರಡನೇ ಶತ್ರುತ್ವ ಅನ್ನೋದು ಬಾಹ್ಯದಿಂದ ಬರ್ತಕ್ಕಂಥದ್ದು, ಹೊರಗಡೆ ಕಾಣಿಸ್ಕೊಳ್ಳೋಂಥ ಶತ್ರುಗಳು. ಎಲ್ಲಿ ಹೊರಗಡೆ ಕಾಣಿಸ್ಕೊಳ್ತಾ ಇರ್ತಾರೆ? ನಮಗೆ ನಮ್ಮ ಮುಂದೆ ಯಾರೋ ಬಂದು ಜಗಳ ಮಾಡ್ತಾ ಇರ್ತಾರೆ, ಅಥವಾ ಹೊರಗಡೆ ಯಾರನ್ನೋ ಕೊಲೆ ಮಾಡ್ತಾ ಇರ್ತಾರೆ, ಯಾರನ್ನೋ ಯಾರನ್ನೋ ದ್ವೇಷ ಮಾಡ್ತಾ ಇರ್ತಾರೆ, ಯಾರಿಗೋ ಹೊಡಿತಾ ಇರ್ತಾರೆ, ಬೈತಾ ಇರ್ತಾರೆ, ಇವರೇ ಮಾಡಿದ್ದು, ಇವರಿಂದನೇ ನನ್ನ ಮನೆ ಹಾಳಾಗಿದ್ದು, ಅಥವಾ ಇವರಿಂದನೇ ನನಗೆ ತೊಂದರೆ ಆಗಿದ್ದು, ಎಲ್ಲರಿಗೂ ತೋರಿಸ್ತಾ ಇರ್ತೀವಿ, ಬೇರೆಯವರು ತೋರಿಸ್ತಾ ಇರ್ತಾರೆ. ಇವರೆಲ್ಲ ಬಾಹ್ಯ ಶತ್ರುಗಳು, ಬಹಿರಂಗವಾಗಿ ಕಾಣಿಸ್ಕೊಳ್ಳೋಂಥ ಶತ್ರುಗಳು.
ಅಂದರೆ ಸುಮ್ಮನೆ ಕೋಪದಲ್ಲಿ ಏನಾದರೆ ಅಂದ್ ಅಂದ್ಬಿಡೋದು, ಜಗಳ ಮಾಡ್ಕೊಳ್ಳೋದು, ಹೊಡೆಯೋಕ್ಕೆ ಹೋಗೋದು, ಬೈಯೋಕ್ಕೆ ಹೋಗೋದು, ನಾನೇ ಎಲ್ಲ ಅಂತ ಹೇಳ್ಬಿಟ್ಟು ಬಹಿರಂಗವಾಗಿ ತೋರಿಸ್ಕೊಳ್ಳೋವಂಥದ್ದು. ಇವರು ಬಾಹ್ಯ ಶತ್ರುಗಳು ಅಂತ ಹೇಳ್ತೀವಿ ನಾವು. ಇದು ನಮ್ಮ ಕಣ್ಣಿಗೆ ಕಾಣಿಸ್ತಾ ಇರ್ತಾರೆ. ಆವಾಗ ನಾವೇನು ಮಾಡ್ತೀವಿ, ಅವರೇ ಶತ್ರುಗಳು, ಅವರಿಂದ ದೂರ ಇರಬೇಕಪ್ಪ ಅಂತ ಅಂದ್ಕೊಂಡ್ಬಿಡ್ತೀವಿ. ಎರಡು ಥರದ ಶತ್ರುತ್ವ ಆಯಿತು ನಮ್ಮಲ್ಲಿ, ನಮಗೆ ಕಾಣಿಸ್ಕೊಳ್ಳೋವಂಥದ್ದು. ಅಂದರೆ ನಾವೀಗ ಏನೋ ಒಂದು ಮಾಡ್ತಾ ಇರ್ತೀವಿ, ಮನೆ ಕಟ್ತಾ ಇರ್ತೀವಿ, ಕಲ್ಲೆಲ್ಲೋ ಹಾಕಿರ್ತೀವಿ, ಮಣ್ಣೆಲ್ಲೋ ಹಾಕಿರ್ತೀವಿ, ಅದನ್ನು ನೋಡಿ ಬಂದು ಬರೋದು ಜಗಳ ಮಾಡೋದು, ಪಕ್ಕದ ಮನೆಯವರು ಇನ್ನೊಂದು ಮನೆಯವರು, ಇವರು ಬಾಹ್ಯವಾಗಿ ಕಾಣಿಸ್ಕೊಳ್ಳೋಂಥ ಶತ್ರುಗಳು. ಕಾರೆಲ್ಲೋ ಪಾರ್ಕ್ ಮಾಡಿರ್ತೀವಿ, ಅದನ್ನು ನೋಡಿ ಜಗಳ ಮಾಡ್ಕೊಳ್ಳೋದು, ಅದು ಯಾರೋ ಗಟ್ಟಿಯಾಗಿ ಮಾತಾಡ್ತಿರ್ತಾರೆ ಅವ್ರ ಮೇಲೆ ಜಗಳ ಮಾಡ್ಕೊಂಡ್ಬಿಡೋದು. ಇದು ಬಾಹ್ಯ ಅಂದರೆ ಮೇಲ್ನೋಟಕ್ಕೆ ಕಾಣುವಂತಹ ಶತ್ರುತ್ವ ಇದು. ಅದನ್ನು ಶತ್ರುಗಳು ಅಂತ ನಾವು ಅರ್ಥ ಮಾಡ್ಕೊಳ್ತೀವಿ, ಅವ್ರು ಸರಿ ಇಲ್ಲ ಅಂತ ಅಂದ್ಬಿಡ್ತೀವಿ. ಇನ್ನೊಂದು ರೀತಿಯ ಶತ್ರುತ್ವ ನಮ್ಮನ್ನು ಕಾಡ್ತಾ ಇರುತ್ತೆ. ಯಾವ ರೀತಿ? ನಮ್ಮ ಜೊತೆ ಇರ್ತಾರೆ, ನಮ್ಮ ಒಡನಾಟದಲ್ಲಿರ್ತಾರೆ, ನಮ್ಮ ಫ್ರೆಂಡ್ಸ್ ಆಗಿರ್ತಾರೆ, ರಿಲೇಟಿವ್ಸ್ ಆಗಿರ್ತಾರೆ. ನಾವು ಹೊಸ ಬಟ್ಟೆ ಹಾಕ್ಕೊಂಡ್ರೆ ಸರಿ ಅನಿಸಲ್ಲ, ಚೆನ್ನಾಗಿ ಮದುವೆ ಮಾಡಿಬಿಟ್ರೆ ಇಷ್ಟ ಆಗೋದಿಲ್ಲ, ಹೊಸ ಕಾರ್ ತೊಗೊಂಡ್ರೆ ಆಗಲ್ಲ, ನಮ್ಮ ಮಕ್ಕಳು ಬೆಳೆದು ವಿದ್ಯಾಭ್ಯಾಸ ಮಾಡಿದ್ರೆ ಅವ್ರಿಗೆ ನೋಡ್ಕೊಳ್ಳೋಕ್ಕಾಗಲ್ಲ, ಹೊಸ ಕೆಲಸ ಸಿಕ್ಕಿದ್ರೆ ಆಗೋದಿಲ್ಲ, ಏನೋ ಒಂದು ಒಡವೆ ಪ ತೊಗೊಂಡ್ರೆ ಅವ್ರಿಗೆ ಇಷ್ಟ ಆಗೋದಿಲ್ಲ, ಒಟ್ಟಿನಲ್ಲಿ ಅಭಿವೃದ್ಧಿ ಆಗ್ತಾಯಿದ್ರೆ ಇಷ್ಟ ಆಗೋದಿಲ್ಲ, ಸಿನಿಮಾಗೆ ಹೋದರೆ ಇಷ್ಟ ಆಗೋದಿಲ್ಲ, ಚೆನ್ನಾಗಿ ನಗ್ತಾ ನಗ್ತಾ ಮಾತಾಡ್ತಿದ್ರೆ ಇಷ್ಟ ಆಗೋದಿಲ್ಲ. ಇದೆಲ್ಲ ಸರ್ವೇ ಸಾಮಾನ್ಯ. ಒಳಗಡೆ ಇರೋರಿಗೆ ನೋಡಿ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಗಂಡ ಹೆಂಡತಿ ನಗ್ತಾ ನಗ್ತಾ ಇದ್ದರೆ ಆಗೋದಿಲ್ಲ, ಮಕ್ಕಳು ಕುಟುಂಬ ಸಮೇತವಾಗಿ ತಂದೆ ತಾಯಿಗಳು ಚೆನ್ನಾಗಿದ್ದರೆ ಆಗೋದಿಲ್ಲ. ಇವ್ರನ್ನೆಲ್ಲ ನಾವು ನೋಡಿ ಸಹಿಸದೇ ಇರೋಕ್ಕಾಗದೇ ಇರೋಂಥನ್ನ ಹಿತಶತ್ರುಗಳು ಅಂತ ಹೇಳ್ತೀವಿ. ಇವರು ನಮ್ಮ ಜೊತೆಲೇ ಇರೋರು ಯಾರು ಬೇಕಾದರೂ ಆಗಿರ್ಬೋದು, ನಮ್ಮ ಮೇಲೆ ದೃಷ್ಟಿಯನ್ನು ಹಾಕ್ತಕ್ಕಂಥವ್ರು. ನಮ್ಮ ಒಡನಾಟದಲ್ಲೇ ಇದ್ದುಕೊಂಡು ನಾವು ಹೇಗಿದ್ದರೂ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಸರ್ವೇ ಸಾಮಾನ್ಯವಾಗಿ ಇದೆಲ್ಲರಿಗೂ ಕಾಣಿಸ್ಕೊಳ್ತಕ್ಕಂಥದ್ದು. ಆದ್ದರಿಂದ ಏನು ಮಾಡ್ತಾರೆ ತುಂಬ ಜನ ಇತ್ತೀಚೆಗೆ ಒಡನಾಟ ಕಡಿಮೆ ಮಾಡ್ಕೊತಾರೆ. ಪಾಪ ಅವ್ರ ದೃಷ್ಟಿ ಸರಿ ಇಲ್ಲ, ಅವ್ರು ಬಂದು ಹೋದರೂ ನಮಗೆ ಈ ಥರ ತೊಂದರೆ ಆಯಿತು, ಈ ರೀತಿ ಅನುಭವ ಆಗ್ತಾಯಿದೆ, ನಮ್ಮನ್ನು ಕಂಡ್ರೆ ಆಗೋದಿಲ್ಲ ಅಂಥೇಳಿ ಅವನ ಒಡನಾಟ ಕಡಿಮೆ ಮಾಡ್ಕೊಳ್ತಾ ಇದ್ದಾರೆ. ಇಂತಹ ಹಿತಶತ್ರುಗಳು ನಮ್ಮ ಜೊತೆ ಇರ್ತಾರೆ. ಅದು ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ಸಂಬಂಧಿಕರಿರ್ಬೋದು, ಅಕ್ಕಪಕ್ಕದಲ್ಲಿರಬಹುದು. ಪ್ರತಿಯೊಬ್ಬರಿಗೂ ಇದು ಕಾಡ್ತಾ ಇರುತ್ತೆ. ಅವ್ರ ಏಳಿಗೆ ಆಗಿದ್ರೂ ಬೇರೊಬ್ಬರ ಏಳಿಗೆ ಆಗೋದು ಅವ್ರಿಗೆ ಸಹಿಸ್ಕೊಳ್ಳೋಕ್ಕಾಗೋದಿಲ್ಲ. ಅಂದರೆ ಇದನ್ನು ಹಿತಶತ್ರುಗಳು ಅಂತ ಹೇಳ್ತೀವಿ. ನಮ್ಮ ಜೊತೆನೇ ಇದನ್ನು ನಮ್ಮ ಸಹಿಸ್ಕೊಳ್ಳೋಕ್ಕೆ ಸಾಧ್ಯ ಆಗದಿರೋರನ್ನ ಹಿತಶತ್ರುಗಳು ಅಂತ ಹೇಳ್ತೀವಿ. ಇನ್ನೊಂದು ಥರದ ಶತ್ರುಗಳಿರ್ತಾರೆ, ನಮ್ಮ ಜೊತೆಲೇ ಇರ್ತಾರೆ, ನಮ್ಮ ಜೊತೆ ಊಟ ಮಾಡ್ತಾ ಇರ್ತಾರೆ, ನಾವು ಹೋದ ಕಡೆ ಎಲ್ಲ ಜೊತೇಲಿ ಬರ್ತಾ ಇರ್ತಾರೆ, ನಮ್ಮನ್ನು ಹೊಗಳ್ತಾ ಇರ್ತಾರೆ, ನಾವೇನೆಲ್ಲ ತೊಗೊಳ್ತಾ ಇದ್ದೀವಿ ಅಂತ ನೋಡ್ತಾ ಇರ್ತಾರೆ, ಏನೆಲ್ಲ ಮಾತಾಡ್ತಿದ್ದೀವಿ, ಎಲ್ಲೆಲ್ಲಿ ಹೋಗ್ತಾ ಇದ್ದೀವಿ, ಹೇಗಿದ್ದೀವಿ ಅಂತ ಎಲ್ಲವನ್ನು ತಿಳ್ಕೊಳ್ತಾ ಇರ್ತಾರೆ. ನಮ್ಮ ಬಾಯಿಂದಲೇ ನಾವೇನೆಲ್ಲ ಮಾಡ್ತಿದ್ದೀವಿ ಅನ್ನೋ ನಮ್ಮ ವಿಚಾರನೆಲ್ಲವನ್ನು ತಿಳ್ಕೊತಾ ಇರ್ತಾರೆ.
ಹಾಗೆ ಒಳಗಡೆಯಿಂದನೇ ಇವರು ಏಳಿಗೆ ಆಗಬಾರ್ದು ಅಂತ ಹೇಳಿಬಿಟ್ಟು ಏನೆಲ್ಲ ಮಾಡಬೇಕು ಅದನ್ನು ಒಳೊಳಗಡೆನೆ ಮಾಡ್ತಾ ಇರ್ತಾರೆ. ನಮ್ಮ ಅಂತರಂಗವನ್ನು ತಿಳ್ಕೊಂಡು ಎಲ್ಲಿ ಇವ್ರಿಗೇನು ಮಾಡಬೇಕು ಅಂತ ಅವರೇ ಯೋಚನೆ ಮಾಡಿಕೊಂಡು ಒಳಗೊಳಗಡೆನೆ ಬೆನ್ನಿಗೆ ಚೂರಿ ಹಾಕ್ತಾ ಇರ್ತಾರೆ. ಇವರನ್ನು ಗುಪ್ತ ಶತ್ರುಗಳು ಅಂತ ಹೇಳ್ತಾ ಇರ್ತಾರೆ. ಹೀಗೆ ಇಷ್ಟು ಶತ್ರುತ್ವ ಒಬ್ಬ ಮನುಷ್ಯನನ್ನು ಕಾಡ್ತಾ ಇರುತ್ತೆ. ಇಷ್ಟು ಶತ್ರುಗಳು ನಮ್ಮ ಜೊತೆ ಇದ್ದರೆ ಮನುಷ್ಯ ಬದುಕೋದು ಹೇಗೆ? ಎಲ್ಲ ಮನುಷ್ಯರಿಗೂ ಈಗ ಸಮಸ್ಯೆ ಆಗಿರೋದು ನಾವು ಏನು ಮಾಡಬೇಕು, ಅಭಿವೃದ್ಧಿನೇ ನಮ್ಗೆ ಅಂತ ಅನ್ನೋದು ಬರ್ತಾ ಇಲ್ಲ, ಎಷ್ಟೇ ಕಷ್ಟಪಟ್ಟರು ದುಡಿದ್ರು ಕೈಯಲ್ಲಿ ನಿಲ್ತಾ ಇಲ್ಲ, ನಮ್ಮ ಮಕ್ಕಳು ಏನೋ ತೊಂದರೆ ಮಾಡ್ಕೊಳ್ತಾ ಇದ್ದಾರೆ, ಯಾರ ಮಾತನ್ನು ಕೇಳ್ತಾ ಇಲ್ಲ, ಮನೆ ಕಡೆ ಗಮನ ಇಲ್ಲ, ಹೊರಗಡೆ ಎಲ್ಲ ಒಳ್ಳೇದು ಮಾಡ್ತಾರೆ, ಮನೇಲಿ ಬಂದರೆ ಜಗಳ ಮಾಡ್ತಾರೆ, ಹೆಂಡ್ತಿನ ಕಂಡ್ರೆ ಆಗೋದಿಲ್ಲ, ಮಕ್ಕಳನ್ನ ಕಂಡ್ರೆ ಆಗೋದಿಲ್ಲ, ಮಾತು ಮಾತಿಗೂ ಜಗಳ ಜಗಳ ಜಗಳ. ಅದೇ ಹೊರಗಡೆ ಹೋದಾಗ ಚೆನ್ನಾಗಿ ಮಾತಾಡ್ತಾ ಇರ್ತಾರೆ. ಪ್ರಶ್ನೆ ಕಾಡ್ತಾ ಇರುತ್ತೆ ಒಳಗಡೆ ಇರೋರಿಗೆ, ಇವ್ರು ಯಾಕೆ ಈ ಥರ ಇರ್ತಾರೆ, ಮನೆ ಅಂದರೆ ಯಾಕೆ ಇವ್ರಿಗೆ ಇಷ್ಟೊಂದು ಕಡೆಗಣಿಕೆ, ಯಾವುದಕ್ಕೋಸ್ಕರ ಇವ್ರು ಈ ಥರ ಮಾಡ್ತಾ ಇದ್ದಾರೆ ಅಂತ ನಾವು ಯೋಚನೆ ಮಾಡಿದ್ದೆ ಆದರೆ ಇಂತಹ ಶತ್ರುತ್ವ ನಮ್ಮನ್ನು ಕಾಡಿರುತ್ತೆ. ನಮ್ಮ ಜೊತೆಲೇ ಇದ್ದುಕೊಂಡು ಅಥವಾ ನಾವು ಅಂದಿದ್ದ ಮಾತುಗಳೇ ನಮಗೆ ಶತ್ರುಗಳಾಗಿ ಪರಿಣಾಮ ಬಿದ್ದುಬಿಟ್ಟಿರುತ್ತೆ. ಆ ಪರಿಣಾಮ ಬೀರಿರೋದ್ರಿಂದಲೇ ಈ ರೀತಿ ಎಲ್ಲ ತೊಂದರೆಗಳಾಗ್ತಾ ಇರುತ್ತೆ. ಇದನ್ನು ನಾವು ಪತ್ತೆ ಹಚ್ಕೊಳ್ಬೇಕು. ಪತ್ತೆ ಹಚ್ಕೊಂಡು ಏನು ಮಾಡಬೇಕು? ಮಾತಿಂದನಾದರೂ ಸರಿ ಮಾಡ್ಕೊಳ್ಬೇಕು, ಪಶ್ಚಾತ್ತಾಪನಾದರೂ ಪಡಬೇಕು. ನಮ್ಮ ಆಂತರಿಕ ಶತ್ರುತ್ವ, ಬಾಹ್ಯ ಶತ್ರುಗಳನ್ನ ಮಾತಿಂದ ಸರಿ ಮಾಡ್ಕೊಳ್ಬೇಕು. ಸರಿಯಾದ ಮಾತು ಆಡಬೇಕು ನಾವು. ಇನ್ನು ಮೇಲೆ ನಾವು ಈ ರೀತಿ ಇರಬಾರ್ದು ಅಂತ ಯೋಚನೆ ಮಾಡಬೇಕು. ಮಾನಸಿಕವಾಗಿ ಯೋಚನೆ ಮಾಡಬೇಕು. ಕೋಪ, ದ್ವೇಷ ನಾನು ಮಾಡ್ಕೊಳ್ಬಾರ್ದು, ನನ್ನ ಮಾತಿಂದನೇ ನನ್ನ ಮನೇಲಿ ಈ ರೀತಿ ಪ್ರಭಾವ ಬೀರ್ತಾ ಇದೆ, ಪರಿಣಾಮ ಬೀರ್ತಾ ಇದೆ. ಯಾವುದೇ ಕಾರಣಕ್ಕೂ ನಾನು ಕೆಟ್ಟದನ್ನು ಮನಸ್ಸಲ್ಲಿ ಯೋಚನೆ ಮಾಡ್ಕೊಳ್ಬಾರ್ದು, ಯಾರ ಬಗ್ಗೆನೂ ಆ ರೀತಿ ಅಂದ್ಕೊಳ್ಬಾರ್ದು. ಅದು ನನ್ನ ಕುಟುಂಬದ ಸದಸ್ಯರ ಮೇಲೇ, ನನ್ನ ಬಗ್ಗೆನೇ ನಾನು ಈ ರೀತಿ ಶತ್ರುತ್ವ ಬೆಳೆಸ್ಕೊಳ್ಬಾರ್ದು ಅನ್ನೋ ರೀತಿಯಲ್ಲಿ ನಾವು ಕೂತ್ಕೊಂಡು ಯೋಚನೆ ಮಾಡಬೇಕು. ಬಾಹ್ಯದಲ್ಲಿ ಇನ್ನೊಬ್ಬರ ಹತ್ರ ಮಾತಾಡಿ ಸರಿ ಮಾಡ್ಕೊಳ್ಬೇಕು. ದ್ವೇಷಕ್ಕೆ ಕೋಪಕ್ಕೆ ಹೋಗದೆ ಅವರನ್ನು ಸರಿ ಮಾಡ್ಕೊಂಡು ಬಿಡಬೇಕು. ಹಿತಶತ್ರುಗಳಿದ್ದಾಗ ಜಾಗ್ರತೆ ವಹಿಸಬೇಕು. ಯಾರು ಯಾವ ರೀತಿ ಇದ್ದಾರೆ, ಏತಕ್ಕೋಸ್ಕರ ಅವರು ಆ ರೀತಿ ಮಾತಾಡ್ತಿದ್ದಾರೆ, ಅದರಿಂದ ನಮಗೆ ತೊಂದರೆ ಆಗ್ತಾ ಇದೆಯಾ, ಇವರಿಂದ ನಾವು ದೂರ ಇರಬೇಕಾ ಬೇಡವಾ ಅನ್ನೋದನ್ನೆಲ್ಲ ಯೋಚನೆ ಮಾಡಬೇಕು, ಪರೀಕ್ಷೆ ಮಾಡಬೇಕು. ಸುಮ್ಮ ಸುಮ್ಮನೆ ಯಾರ ಮೇಲೇನೋ ಅನುಮಾನ ಪಡಬಾರ್ದು.
ಆ ರೀತಿ ತೊಂದರೆ ಆಗ್ತಾಯಿದ್ರೆ, ದೃಷ್ಟಿದೋಷ ಬೀರ್ತಾ ಇದ್ದರೆ ನಾವು ಜಾಗೃತೆ ವಹಿಸಬೇಕು. ಅದಕ್ಕೆ ಏನು ಮಾಡ್ಕೊಳ್ಬೇಕೀಗ? ಶತ್ರುಗಳು ಅಂತ ಹೇಳ್ಬಿಟ್ಟು ದೂರ ಇಡೋದು ಅಂತಲ್ಲ, ಆ ಶತ್ರುತ್ವದಿಂದ ಪಾರಾಗೋದು ಹೇಗೆ? ದೂರ ಇದ್ದಷ್ಟೂ ಮತ್ತಷ್ಟು ಇನ್ನೊಂದಷ್ಟು ಆಗ್ತಾನೆ ಇರುತ್ತೆ ತೊಂದರೆಗಳು. ಅದರಿಂದ ಪಾರಾಗೋ ಕಲೆಯನ್ನು ನಾವು ಕಲ್ತ್ಕೊಳ್ಬೇಕು. ಹೇಗೆ ಅದರಿಂದ ಬಿಡುಗಡೆ ಮಾಡ್ಕೊಳ್ಬೇಕು? ನಮ್ಮ ಮಾನಸಿಕ ಸ್ಥಿತಿಯನ್ನು ಸ್ಥಿರತೆಯಲ್ಲಿಟ್ಕೊಳ್ಬೇಕು, ನಂಬಿಕೆಯನ್ನು ಜಾಸ್ತಿ ಮಾಡ್ಕೊಳ್ಬೇಕು. ಆ ರೀತಿ ತೊಂದರೆ ಆಗದಿದ್ದಂಗೆ ನಮ್ಮನ್ನು, ನಮ್ಮ ಕುಟುಂಬವನ್ನು ಕಾಪಾಡ್ಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಇರಬೇಕು. ಇನ್ನು ಈ ಗುಪ್ತ ಶತ್ರುಗಳಂತೂ ಅದನ್ನು ಹೇಳ್ಕೊಳ್ಳೋಕ್ಕಾಗೋದಿಲ್ಲ. ಅದು ಅವ್ರನ್ನ ಆಚೆಗೆ ಹಾಕಿದ್ರೂ ತುಂಬ ಕಷ್ಟನೇ. ದೂರ ಇದ್ದಷ್ಟು ಇನ್ನಷ್ಟು ತೊಂದರೆ ಮಾಡ್ತಾ ಇರ್ತಾರೆ. ಹಾಗಾಗಿ ನಾವು ನ್ಯಾಯಬದ್ಧವಾಗಿ ಮಾತಿಂದ, ಬಲದಿಂದ ಶತ್ರುತ್ವವನ್ನು ನಿವಾರಣೆ ಮಾಡ್ಕೊಳ್ಬೇಕು. ಆಗಲಿಲ್ಲ ಅಂತಂದರೆ ಮಂತ್ರಗಳಿಂದ ಶತ್ರುತ್ವವನ್ನು ನಾಶ ಮಾಡ್ಕೊಳ್ಬೇಕು. ಮಂತ್ರಗಳನ್ನು ಹೇಳ್ತಾ ಹೇಳ್ತಾ ನಮ್ಮಲ್ಲಿ ಸಕಾರಾತ್ಮಕವಾದ ಯೋಚನೆಗಳನ್ನು ಬೆಳೆಸ್ಕೊಳ್ತಾ ಮಾನಸಿಕ ದೃಢತೆಯಿಂದ ಮಂತ್ರ ಪ್ರಯೋಗಗಳನ್ನು ಮಾಡಿಕೊಂಡು ಆ ಶತ್ರುತ್ವವನ್ನು ನಾಶ ಮಾಡ್ಕೊಳ್ಬೇಕು. ನಮ್ಮಲ್ಲಿರ್ತಕ್ಕಂಥ ಪ್ರಭಾವಳಿಯನ್ನು ಜಾಸ್ತಿ ಮಾಡ್ಕೊಳ್ಬೇಕು, ಅದು ಸಕಾರಾತ್ಮಕವಾಗಿರಬೇಕು. ನಮ್ಮ ಕುಟುಂಬದಲ್ಲಿರ್ತಕ್ಕಂತಹ ತೊಂದರೆಗಳ ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ಅಲ್ಲಿ ಮಂತ್ರಶಕ್ತಿ ಜೋರಾಗಿರಬೇಕು. ಪ್ರತಿಯೊಬ್ಬರು ಮಂತ್ರಗಳನ್ನು ಹೇಳಬೇಕು. ಮಂತ್ರಗಳಿಗೆ ತನ್ನದೇ ಆದ ಶಕ್ತಿ ಇದೆ, ತರಂಗಗಳಿದೆ. ಅದನ್ನು ಉಚ್ಚಾರಣೆ ಮಾಡ್ತಾ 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 ಅಂಥ ಶತ್ರುತ್ವ ಎಲ್ಲ ದೂರ ಹೋಗುತ್ತೆ. ಲಲಿತಾ ಸಹಸ್ರನಾಮವನ್ನು ಓದಬೇಕು ನಾವು ಮನೆಯಲ್ಲಿ ಜೋರಾಗಿ. ಕಾಲಭೈರವ ಅಷ್ಟಕವನ್ನು ಓದಬೇಕು. ಪ್ರತ್ಯಂಗಿರಿ ದೇವಿಯ ಆರಾಧನೆಯನ್ನು ಮಾಡ್ಕೊಳ್ಬೇಕು. ದುರ್ಗಾದೇವಿಯ ಆರಾಧನೆ ಮಾಡ್ಕೊಳ್ಬೇಕು. ನರಸಿಂಹನ ಮತ್ತು ಹನುಮಂತ ದೇವರ ಆರಾಧನೆಯನ್ನು ಮಾಡ್ಕೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟ ಮಂತ್ರಗಳನ್ನು ಹೇಳ್ಕೊಳ್ಬೇಕು. ಈ ರೀತಿಯ ತೊಂದರೆಗಳೆಲ್ಲವೂ ಸಹ ದೂರ ಆಗುತ್ತೆ. ನಮ್ಮದೇ ಆದ ರೀತಿಯಲ್ಲಿ ನಾವು ಅರ್ಥ ಮಾಡಿಕೊಂಡು ಫಸ್ಟ್ ನಮಗೇನು ಆಗ್ತಾಯಿದೆ ಅಂತ ನೋಡ್ಕೊಳ್ಬೇಕು. ಎಲ್ಲಿಂದ ತೊಂದರೆ ಆಗ್ತಾಯಿದೆ ನೋಡ್ಕೊಳ್ಬೇಕು. ಯಾವ ರೀತಿ ಪರಿಹಾರ ಮಾಡ್ಕೊಳ್ಬೇಕು, ಯಾರಿಂದ ಮಾಡಿಸ್ಕೊಳ್ಬೇಕು, ನಿಧಾನವಾಗಿ ಯೋಚನೆ ಮಾಡಿ ಸರಿಯಾದ ನಿರ್ಧಾರವನ್ನು ನಾವು ತಗೊಳ್ಬೇಕು. ಆತುರದಿಂದ, ಭಯದಿಂದ ಯಾರೋ ಹೇಳಿದ ಮಾತನ್ನು ಕೇಳಿ ಹೇಗಂದರೆ ಹಾಗೆ ಮಾಡೋಕ್ಕೆ ಹೋಗಬಾರ್ದು. ಯಾಕಂದರೆ ಕೆಲವು ಪರಿಹಾರಗಳು ವ್ಯತಿರಿಕ್ತ ಪರಿಣಾಮವನ್ನು ಬೀರುತ್ತೆ. ಮನೆಯಲ್ಲೇ ಕೂತ್ಕೊಂಡು ಸಾಧ್ಯವಾದಷ್ಟು ಇಂತಹ ಶ್ಲೋಕಗಳನ್ನು, ಸಹಸ್ರನಾಮಗಳನ್ನು ಪಠನೆ ಮಾಡ್ತಾಯಿದ್ದರೆ, ಮನೇಲಿರೋ ಎಲ್ಲರಿಗೂ ಕಲಿಸ್ಕೊಟ್ಬಿಟ್ರೆ, ಪ್ರತಿಯೊಬ್ಬರು ವಾರಕ್ಕೊಂದು ದಿವಸನೋ ಹದಿನೈದು ದಿವ್ಸಕ್ಕೊಂದು ಸಲನೋ ಜೋರಾಗಿ ಅದನ್ನು ಪಾರಾಯಣ ಮಾಡ್ತಾಯಿದ್ರೆ ಆದಷ್ಟು ತೊಂದರೆಗಳು ಕಡಿಮೆ ಆಗ್ತಾಯಿರುತ್ತೆ, ಶತ್ರುತ್ವ ನಾಶ ಆಗ್ತಾ ಇರುತ್ತೆ.
ಪ್ರಯೋಗಗಳು ನಡೀತಾನೆ ಇರುತ್ತೆ. ಎಷ್ಟು ಮಾಡಿದ್ರೂ ಇಷ್ಟೇ ತಾನೇ ಅಂತೇಳಿ ಸುಮ್ಮನೆ ಕೂರೋಂಗಿಲ್ಲ. ಅದನ್ನು ಪರಿಹರಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು, ನಮ್ಮ ಪ್ರಯತ್ನ ಇರಬೇಕು. ಏನೂ ಮಾಡ್ದೇನೆ ಓ ದೇವರಿಲ್ಲ, ಏನು ಮಾಡಿದ್ರು ಇಷ್ಟೇ, ಶಕ್ತಿನೇ ಇಲ್ಲ, ಕೆಟ್ಟವ್ರಿಗೆ ಜಯ ಜಾಸ್ತಿ, ಈ ರೀತಿ ಮಾತಾಡೋದು ಬೇಡ. ಯಾವತ್ತೂ ನಮಗೆ ಪುರಾಣಗಳಲ್ಲಿ ಕಲಿಸ್ಕೊಟ್ಟಿರೋದು ಏನು, ನಮಗೆ ನವರಾತ್ರಿನಲ್ಲಿ ದೇವಿ ಹೇಳ್ಕೊಟ್ಟಿರೋದು, ಕೆಟ್ಟದ್ದು ಹಟ್ಟಹಾಸದಿಂದ ಮೆರಿತಾ ಇರುತ್ತೆ. ಆದರೆ ಪ್ರಯತ್ನ ಮಾಡ್ತಾ ಇದ್ದಾಗ, ಅದೇ ರೀತಿ ನೀತಿನಲ್ಲಿ ನಾವು ಹೋದಾಗ ಕೆಟ್ಟದ್ದು ನಾಶ ಆಗುತ್ತೆ, ಜಯ ಸಿಕ್ಕೇ ಸಿಗುತ್ತೆ. ಅರ್ಧಕ್ಕೆ ನಿಲ್ಲಿಸಬಾರ್ದು. ಜಯ ಸಿಗೋವರೆಗೂ ನಮ್ಮ ಪ್ರಯತ್ನವನ್ನು ಮುಂದುವರಿಸಬೇಕು, ಅಭ್ಯಾಸವನ್ನು ಮಾಡ್ತಾ ಇರಬೇಕು. ಅಂತಹ ಗುರುಗಳನ್ನು ನಾವು ಇಟ್ಕೊಳ್ಬೇಕು. ಗುರು ಒಬ್ಬರು ಜೊತೇಲಿದ್ದರೆ ತೊಂದರೆ ಖಂಡಿತ ದೂರ ಆಗುತ್ತೆ. ನಾವೇ ಏನೇನೋ ದಿಢೀರಂತ ಡಿಸಿಷನ್ಗಳನ್ನ ತೊಗೊಂಡು ತಪ್ಪು ಕೆಲಸಗಳನ್ನ ಮಾಡಿಕೊಂಡು ಇಲ್ಲ ಏನೂ ಆಗೋದೇ ಇಲ್ಲ ಅಂತ ಹೇಳಬಾರ್ದು, ಅಥವಾ ಬೇಗ ಫಲ ಬೇಕು ಅಂತ ನಾವು ಬಯಸಬಾರ್ದು. ಇಂಥದ್ದೆಲ್ಲ ಪ್ರಯೋಗಗಳು, ಶತ್ರುತ್ವಗಳು ದೊಡ್ಡ ಮಟ್ಟದಲ್ಲಿರುತ್ತೆ. ಅದಕ್ಕೆ ಆದ ದಿನಗಳು ಬೇಕಾಗುತ್ತೆ, ತಯಾರಿ ನಡಿಬೇಕಾಗುತ್ತೆ, ಟೈಮ್ ತಗೊಳ್ಳುತ್ತೆ. ಅಂತಹ ಸಮಯ ಬರೋವರೆಗೂ ನಾವು ಮಾಡ್ತಾ ಇರಬೇಕು. ಆ ಥರ ಮಾಡ್ಕೊಳ್ಬಾರ್ದು.